ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ, naveendesaikannadiga YouTube ಚಾನಲ್ಗೆ ಸ್ವಾಗತ. ನೀವೇನಾರ ಇದ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಎಲ್ರಿಗೂ ನಮಸ್ಕಾರ. ದರ್ಶನ್ ಸರ್ ಮೂವಿದು ಎರಡು ಸಾಂಗು ದರ್ಶನ್ ಸರ್ಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ.
ಓ, ನಮ್ ವೆಂಕಿ ಅವರು ಬೆಂಕಿ ಹಾಡ ಹಾಡ್ತಾರಂತ, ಅದು ನಮ್ ಡಿ ಬಾಸ್ ಹಾಡ ಹಾಡ್ತಾರಂತ. ಆಯ್ತು, ಹಾಡ ಹಾಡ.
ಯಾವ ಮೂವಿ ಸಾಂಗು ಅಂತ ಕಮೆಂಟ್ ಮಾಡಿ.
ಕಮೆಂಟ್ಲು ಮಾಡ್ದ ತಗೋ. ಡಿ ಬಾಸ್ ಸಾಂಗ್ ಯಾರಿಗ್ ಗೊತ್ತಿರಂಗಿಲ್ಲ. ನೀ ಹಾಡ್ಯಾರ ಹಾಡು ಮೊದಲು, ನೀ ಹೆಂಗ್ ಹಾಡ್ತಿ ನಾವು ನೋಡ್ಬೇಕೈತಿ. ಹಾಡ್ ಪಟ್ನ ಹಾಡ.
ಅಂದವಿಲ್ಲದೆ ಆಸೆಯು ಹುಟ್ಟದು, ಆಸೆ ಇಲ್ಲದೆ ಆನಂದ ಹುಟ್ಟದು.
ನೀ ಹಾಡೋದು ಕೇಳಿದ್ರೆ ನಮಗ್ ಹುಚ್ಚೆ ಹಿಡಿಯೋದು.
ಆನಂದಕ್ಕೆ ಹುಟ್ಟಿ ಬರೋ.
ಏನು ಹುಟ್ಟಿ ಬರೋ?
ಆಸರೆಗೆ ಹುಟ್ಟಿ ಬರೋ.
ಅದೇ ಹೇಳು, ಏನು ಹುಟ್ಟಿ ಬರೋ?
ಅಪ್ಪುಗೆಗೆ ಹುಟ್ಟಿ ಬರೋ ಅನುಭವ ತಕದಿಮಿತ.
ಆ ಅನುಭವ ತಗದಿಮಿತ ಗೊತ್ತೈತ್ ನಮಗ. ನೀ ಏನು ಹುಟ್ಟಿ ಬರ್ತದ ಅಂತ ಹೇಳಲ್ಲ ಮತ್ತ. ಆಗಳಿಂದ ನಾ ಕೇಳತ್ತಾನ, ಏನ್ ಹುಟ್ಟಿ ಬರ್ತೈತಿ, ಏನ್ ಹುಟ್ಟಿ ಬರ್ತದಂತ. ಮೊದಲು ಹುಟ್ಟಿ ಬರೋ ಅಂತ ಕರೆಕ್ಟ್ ನೀ. ಹುಟ್ಟಿ ಬರೋ, ಹುಟ್ಟಿ ಬರೋ ಅಲ್ಲ, ಹೂ ಅಲ್ಲ, ಹೂ ಹೂ ಹೂ. ಕನ್ನಡ ಕರೆಕ್ಟ್ ಮಾತಾಡ್ಬೇಕ. ಹೂ ಅದ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳಲ್ಲಿ ಪ್ರೀತಿ ಕರಗಲು ಸಾಕವೇ.
ಏ ಯಾಕ ಹಾಡುದು ಹಾಡತಿ, ಚಂತಗೆ ಹಾಡ್ಲ. ಆ ಸತ್ತಾಗ ಹೆಣ ಬಂದು ಅವತಿರ್ತಾರಲ್ಲ ಭಜನಾ ಪಡ್ಕೋತ ಚಳ್ಳಂಗ ಚಕ್ಕಳಂಗ ಅಂತ ಹಂಗ ಹಾಡ ಹಾಡತ್ತಿಲ್ಲ. ಪುಣ್ಯಕ ನಮ್ಮ ದಾದಾ ಬದುಕಿಲ್ಲ. ಇಂಥವೆಲ್ಲ ನೋಡ್ದಾಕಿದ್ ಕಣ್ಣಾರೆ. ಪಾಪ ಅವ್ರ ಮಾನಸಿಕ ಆಗಿಬಿಡ್ತಾರ. ನನ್ನ ಪಿಕ್ಚರ್ ಹಾಡ ಈ ಪತಿ ಮಾಡ್ಯಾರಲ್ಪ ಇವ್ರ ಅಂತ.
ಏಕೇನು?
ಹೇ ಪುಟ್ಟಿ ಭಾಳ ಚಂದ ಹಾಡ ಹಾಡ್ತೈತಿರದ. ಹಾಡನು ಹಾಡ್ತೈತಿ, ಡ್ಯಾನ್ಸು ಮಾಡ್ತೈತಿ. ಮಾಡಿ ತೋರ್ಸುವ, ಎಲ್ಲಾರು ನೋಡತ್ತಾರ, ಮಾಡಿ ತೋರ್ಸ್ ಸ್ವಲ್ಪ.
ಏನು?
ಏ ಅವ್ವ, ಹಾಡ ಹಾಡಾಕ ಕುಣ್ಯಾಕ ಮನಸ್ಸಿಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬಿಡು. ಏನಿದು ಕೈಯಾಗಿನ ಪೈಯಾಗಿಂದ ಎಲ್ಲ ತೆಗೆದು ಹೋಗಿದ್ರ ತಪ್ಪಾತು ಬಿಡುವ. ನಿನಗೆ ಹಾಡ ಹಾಡು, ಡ್ಯಾನ್ಸ್ ಮಾಡು ಅಂತ ಹೇಳಿದ್ದ ತಪ್ಪಾಗೈತಮ್ಮ. ಬ್ಯಾಡ್, ನೀ ಮಾಡ.
Monica, my dear Monica, love you Monica, baby my Monica, hiti hiti ma, hiti hiti ma Monica, love you Monica, my dear Monica, baby my Monica, hiti hiti ma, hiti hiti ma Monica, <laughs> Monica.
ಮೋಯ್ ಆ, ಏ, ಏ, ಮೋಯ್ ಆ. ಇತ್ತಮ್ಮ, ಇತ್ತಮ್ಮ. ನಿನ್ ಕೈ ಯಾತೋಪ, ನೀ ಏನು ಮಾತಾಡತ್ತಿ ನಮಗೆ ತಿಳಿವಾತು. ನೀ ಏನು ಮಾತಾಡತ್ತಿ ನಮಗೆ ತಿಳಿವಾತು ದೋಸ್ತ. ಬರೀ ಇಷ್ಟ ಗೊತ್ತಾಗೈತೆ ನಮಗೆ. ಮೋಯ್ ಆ, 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 ಮೋಯ್ ಆ, ಇಷ್ಟ ಗೊತ್ತಾಗತೈತೆ ನಮಗೆ. ನೀ ಏನು ಮಾತಾಡತ್ತೀವೋ, ಯಾವ ಭಾಷೆದಾಗ ಹಾಡತ್ತೀವೋ ನನಗೊಂಥರ ತಿಳಿವಾತು. ನಮ್ಮ ಮಂದಿಗೆ ಏನಾರ ತಿಳಿತಿರ್ಬೇಕು ಅಷ್ಟೇ. ನೋಡ್ರಿ, ಇವ್ರ ಮನ್ಯಾಗ ಒಂದು ಕೋಳಿ ಐತಿ, ಈ ಅಣ್ಣಂದು ಒಂದು ಕೋಳಿ ಐತಿ. ಆ ಕೋಳಿನೂ ಹೆಂಗೆ ಹಾಡ್ತೈತಿ ನೋಡ್ಕೋತ ಬರ್ಲ.
सैयारा तू तो बदला नहीं है, मौसम जरा सा रूठा हुआ रे, सैयारा तू तो बदला नहीं है।
ಪ್ರೋತ್ಸಾಹಿಸಿದ ನಿಮಗೆಲ್ಲರಿಗೂ ರುಂದುತ್ತು ಭಯದ ಧನ್ಯವಾದಗಳು. ರುಂದುತ್ತು ಭಯದ ಧನ್ಯವಾದಗಳು.
ಕರ್ನಾಟಕದಲ್ಲಿ ಹುಟ್ಟಿ, ಕರ್ನಾಟಕದಲ್ಲಿ ಬೆಳೆದು, ಕನ್ನಡವನ್ನು ಇಷ್ಟು ಸ್ವಚ್ಛವಾಗಿ, ಚಂದವಾಗಿ, ಸ್ಪಷ್ಟವಾಗಿ ಉಚ್ಚರಿಸಿದ್ದಕ್ಕಾಗಿ ನಿಮಗೂ ಕೂಡ ರುಂದುತ್ತು ಬಯದ ಧನ್ಯವಾದಗಳು. ತಪ್ಪು ಮಾಡುವುದು ಸಹಜ ಕಣೋ, ತಿದ್ದಿ ನಡೆಯುವುದು ಮನುಜ ಕಣೋ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.